ಫಸ್ಟ್
ಹಾಂ,
ಓಕೆ.
ರೆಡಿನಾ?
ಇನ್ನ ಸ್ಟಾರ್ಟ್ ಆಗ ಒಂದು ನಿಮಿಷ.
ಓಕೆ, ಹ್ಞೂ, ಸರಿ.
ಹತ್ರ ಬರಂಗಿಲ್ಲ.
ಟಚ್ ಮಾಡಂಗಿಲ್ಲ ಅಷ್ಟೇ.
ಗೊಂಬೆ, ನಾನು ನಿನ್ನ ನಗಿಸ್ಬೇಕು.
ಹಂಗೆ.
ಬಲೆ ಬಲೆ ಮನೆ ಎಲ ಎಲೆ ಬಲೆ ಬಲೆ ಮನೆ ಮುಂದೊಳದ.
ನಿಂತರ ನಗಾಡು.
ಏಯ್, ಬೀಳ್ತಾವಲೆ.
ಬಾ, ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ.
ನೆಕ್ಸ್ಟ್ ನಾನು.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಸುಮ್ಮನೆ ಇದ್
ಮಾತಾಡ್ತೀರಾ, ಗುರಾಯಿಸ್ತೀರಾ?
ಇವಳು
ನೀವೇ ಡಿಸೈಡ್ ಮಾಡಿ. ಗುರಾಯಿಸ್ಕೊಂಡು ಮಾಡ್ತೀರಾ, ಮಾತಾಡ್ಕೊಂಡು ಮಾಡ್ತೀರಾ ಫಸ್ಟ್?
ಗೊಂಬೆ ಮಾತಾಡ್ತಾಳೆ, ನನಗೆ ನಗ್ಸ್ಬೇಕು, ಆಯ್ತಾ? ನೆಕ್ಸ್ಟ್.
ಇರ ಇರ.
ಆಯ್ತಾ? ಅದಾದ್ ನೆಕ್ಸ್ಟ್ ಇನ್ನೊಂದ್ಸತಿ ಆಡ್ತೀವಲ್ಲ, ಅವಾಗ ನಾನ್ ಮಾತಾಡ್ತೀನಿ, ಅವಳು ನಗ್ಸ್ಬೇಕು. ಅದೇ ಇರ್ಲಿ, ನನಗೆ ಗೊತ್ತಿಲ್ಲ.
ಇವಾಗ ಯಾರು ಮಾತಾಡ್ತೀರಾ, ಯಾರು ಸೈಲೆಂಟ್ ಆಗಿರ್ತೀರಾ?
ನಾನ್ ಸೈಲೆಂಟ್ ಆಗಿರ್ತೀನಿ.
ಆಹಾ, ಇವಳು ಇವಳು
ನಾನ್ ಸೈಲೆಂಟ್ ಆಗಿರ್ತೀನಿ ಪಪ್ಪ.
ಇವಳು
ಮುಟ್ಟಂಗಿಲ್ಲ.
ಇನ್ನು ಟೀಮ್ ಇನ್ನು ಆ ಟೈಮ್ ಸ್ಟಾರ್ಟ್ ಆಗಿಲ್ಲ.
ಏ, ಮುಟ್ಟಂಗಿಲ್ಲ ಕಣೆ.
ಪಪ್ಪ, ಸುಮ್ನೆ ಇರಕ್ಕೆ.
ಏನು ಏನು ಏನ್
ಸುಮ್ನೆ
ಏನು?
ಸುಮ್ನೆ ಇರ.
ಏನು ಏನು? ಏನು?
ನಡಿ ಸುಮ್ನೆ.
ಏನು?
ಸುಮ್ನೆ ಪಪ್ಪ, ನಾನು ಹೇಳ್ತೀನಿ ನೋಡಿ ಪಪ್ಪ, ಬಿಡಕ್ ಹೇಳಿ ಇವಳ. ಫಸ್ಟು ಇವಳು ಇವಳು ಮಾತಾಡ್ಸ್ಬಿಟ್ಟು ನನ್ನ ನಗ್ಸ್ಬೇಕು, ಓಕೆನಾ? ನೆಕ್ಸ್ಟ್ ಅದಾದ್ಮೇಲೆ ನಾ ಇವಳು ನಾನ್ ಮಾತಾಡ್ಸ್ಬಿಟ್ಟು ಇವಳು ನಗ್ಸ್ಬೇಕು.
ಹ್ಮ್, ಆಯ್ತು, ರೆಡಿನಾ? ಫಸ್ಟ್ ಗೊಂಬೆ ಮಾತಾಡಿಸ್ಬೇಕು, ಅರುಣ ನಗಿಸ್ಬೇಕು ಫಸ್ಟ್.
ಈ ಇಲ್ಲಿ ಮೇಲ್ಗಡೆ, ಈ ಕಡೆ ಮೇಲ್ಗಡೆ ಟೈಮ್ ಮಾತಾಡ್ಸ್ಬೇಕು, ನನಗೆ ನಗ್ಸ್ಬೇಕು.
ಆಯ್ತು, ರೆಡಿನಾ ಗೊಂಬೆ?
Five five minutes.
Okay, ರೆಡಿನಾ?
ಫೈವ್ ಮಿನಿಟ್ಸ್ ನನಗೆ.
ರೆಡಿನಾ? ಸ್ಟಾರ್ಟ್. ಟಚ್ ಮಾಡೋಂಗಿಲ್ಲ, ಹತ್ರಕ್ಕೆ ಹೋಗ್ಬೇಕಾದ್ರೆ ಘಾಟ ಬಿಡು.
ಹತ್ರಕ್ಕೆ ಹೋಗ್ಬೋದಾ?
ಹೋಗ್ಬೋದು, ಮಕ್ಕದ ಹತ್ರ ಹೋಗ್ಬೋದು, ಟಚ್ ಮಾಡಂಗಿಲ್ಲ. ಮಾತಾಡ್ಬೋದು.
ನಗ್ತಾವಳೆ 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 ನಗ್ತಾವಳೆ.
ಕಿರ್ಚ್ಬೋದು, ಜೋರಾಗಿ ಹೇಳ್ಬೋದು. ಹತ್ರ.
ಏನ ಮಾಡಿಸ್ಬೋದಾ?
ಹ್ಞೂ,
ತೆಗಿ ತೆಗಿ.
ಮುಟ್ಟಂಗಿಲ್ಲ ಅಂತ ಹೇಳ್ಬಪ್ಪ. ಯಾಕೆ?
ಆಯ್ತು, ಹಿಂಗೆ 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 ಮಾಡು. ಮಾಡೆ ಮಾಡು. ಆಯ್ತು, ನೀನೇ ಹಿಂಗೆ ಮಾಡು.
ಗೊಂಬೆ ಮೂರು ನಿಮಿಷ ಆಯ್ತು, ಏನು ಮಾಡ್ತೀವಿ?
ಅರುಣ ಮಾಡು ನಿಂಗೆ. ಮುಟ್ಟಾಗಿಲ್ಲ ಗೊತ್ತೇ, ಹಿಂಗೆ ನೀನೇ ಮಾಡು. Thank you my ಬಾತು.
ಏನು ಗೊಂಬೆ ಪವರ್ ಇಷ್ಟನಾ?
ನೋಡಪ್ಪ ಪಾಪ.
ಅಲ್ಲಿ ಕಾಣ್ತಿಲ್ಲ ನನಗೆ.
ಅಲ್ಲಿ ಇಲ್ಲ ಹಿಂಗೆ ಮಾಡ್ತಾಳೆ.
ನಾನು ನೋಡ್ತೀನಿ, ಕಣ್ಣು ನೋಡ್ತೀನಿ.
ನಕ್ಕದ್ಲು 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 ಅಪ್ಪ ನಕ್ಕದ್ಲು ನಕ್ಕದ್ಲು
ನೀನೇನು ಮಾಡೇ ಇಲ್ಲ ಆಕ್ಷನ್. ನಾನು
ನಕ್ಕದ್ಲು ನಕ್ಕದ್ಲು. ಏ ಯಾಕೆ ಏನು
ಹಿಂದೆ ತಿರುಗಿಸ್ಬೋದು, ಕೈ ತೋರಿಸ್ಬೋದು, ಹೊಟ್ಟೆ ತೋರಿಸ್ಬೋದು, ಹೊಟ್ಟೆ ತೋರಿಸ್ಬೋದು, ಮಣ್ಣೆ ಸೀನ್ ತೋರಿಸ್ಬೋದು.
ಏನು ಅಪ್ಪ?
Out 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 out
ಅವಳೇನು ಆಕ್ಷನ್ ಮಾಡಿ.
ಔಟು ಔಟು ಅಷ್ಟೇ.
ಪಾಪ
ಎಷ್ಟು ನಿಮಿಷ ಆಯ್ತಪ್ಪ?
ಕರೆಕ್ಟಾಗಿ ಮಾಡೋದು.
ಐದು ನಿಮಿಷ.
ಹಾಂ, ಸ್ಟಾರ್ಟಾ?
ಯಾರು ಬೇಗ ನಗ್ತಾರೆ ಅಂತ ಓಕೆನಾ?
ಹಾಂ, ಫೈವ್ ಮಿನಿಟ್ ಒಳಗಡೆ ಅಷ್ಟೇ ಅಷ್ಟೇ.
ಗೊಂಬೆ ಎಷ್ಟು ಮಾಡಲೆ ಏನ್ ಮಾಡಿ?
ಹತ್ರ ಬರ್ಬೋದು ಯಾಕಂದ್ರೆ
ಯಾವ ಗೊಂಬೆ? ಯಾವ ಗೊಂಬೆ?
ದೂರ ನಗ್ತಾಳೆ.
ನನ್ನ ಇಷ್ಟ, ನನ್ನ ಇಷ್ಟ ಅದು.
ನೋಡಿ ಇಷ್ಟ ನೋಡಿ ಇಷ್ಟ
ನೀನು ಕೇಳಕ್ಕೆ
ನಾಳೆ ಪಕ್ಕದ ನೋಡು.
ಮತ್ತೆ ನಮ್ಮನೆಗೆ ಬಂದಿಲ್ಲ.
ನನಗಿಷ್ಟ.
ಮಾತಾಡಂಗಿಲ್ಲ ಗೊಂಬೆ.
ನಾವಿನ್ನ ಮೌನ ವ್ರತ ಮಾಡ್ತಿದ್ದೆ.
ಹಾಂ,
ಓ ಓ ಓ ಕ್ಯೂಟಿ ಬಾಯ್, ಕ್ಯೂಟಿ ಬಾಯ್, ನೀನು ನಗಕ್ಕೆ ಇಷ್ಟ ಆಗಿದೆ.
ಪಾಪ ಟಚ್ ಮಾಡ್ತಾವಳೆ. ಮುಟ್ಟಾಗಿಲ್ಲ.
ಮಾತಾಡಂಗಿಲ್ಲ.
ಕ್ಯೂಟಿ ಬಾಯ್, ನನ್ನ ನೋಡಕ್ಕಲ್ಲ ನೀನು? ಇದೇ ಚಾಲೆಂಜಾ? ಏನು ಹಿಂಗ್ ಹೋಗ್ಬಿಡ. ನೀನು ನಿನ್ನ ನಕ್ಕಲ್ವ ನೀನು? ನೀನು ನಕ್ಕಲ್ವ? ಯಾಕೆ ನನ್ನ ಮುಖ ನೋಡು, ಧೈರ್ಯ ಇಲ್ಲ ನನ್ನ ಮುಖ ನೋಡಕ್ಕೆ. ಹಾ, ಎಂತ ಕೋಪದಲ್ಲಿರೋದು ನನ್ನ ನೀನು ನಕ್ಕಲ್ಲ? ಹಾ, ನೀನೇನ್ ದೊಡ್ಡಾನ? ಅಕ್ಕ ಭಯ ಆಯ್ತಾ ನೀನು ನೋಡಿದ್ರೆ?
ಕಾಫಿ ಅವರೇ ಇಲ್ಲ ಇವತ್ತು.
ಹ್ಮ್
ಹಾಂ, ಹಾಲೇ ಕಮ್ಮಿ ಇತ್ತೇನೋ.
ಕಾಫಿ ಅವರೇ ಮಾಡ್ಕೊಟ್ಟೆ ನೀನು. ಕಾಫಿ ಕುಡ್ದಂಗೆ ಅನ್ಸ್ತಿಲ್ಲ.
ನೀನು ನಕ್ಕೋದೇ ಇಲ್ವಾ?
ಇನ್ನೊಂದ್ಸತಿ ಮಾಡ್ಕೊಡು.
ನಕ್ಕೋದೇ ಇಲ್ವಾ ನೀನು? ಎಲ್ಲಿ ತೋರ್ಸು
ಪಾಪ ಟಚ್ ಮಾಡ್ತಾವಳೆ.
ಎಲ್ಲಿ ನಾನು ನೋಡ್ತಾ ಇಲ್ಲ.
ತೋರ್ಸು
ಇಲ್ಲ ರೀ ಪಾಪ,
ಎಲ್ಲಿ
ತೋರ್ಸು. ನನ್ನ ಮುಖ ನೋಡು. ಎಲ್ಲೂ ನೋಡ್ಬೇಡ ನೀನು, ನನ್ನ ಮುಖ ನೋಡು.
ನೀನೇ ನನ್ ಮುಖ ನೋಡ್ದ ಹಿಂಗೆ ಹಿಂಗೆ.
ಮಾತಾಡಂಗಿಲ್ಲ.
ಓ, ಬೇಕಾದ್ರೆ ಕ್ಯಾಮ್ರಾ ನೋಡು, ಮಾತಾಡಂಗಿಲ್ಲ.
ಮಾತು ಮಾತಾಡದೆ ಉಟ್ಕೊಂಬೆ. ನೆಕ್ಸ್ಟ್ ಹೇಳಿದ್ದೀನಿ, ಎಷ್ಟು ಸರಿ ಮಾತಾಡ್ತೀನಿ.
ಎರಡನೇ ಸತಿ ಅವಳು ಮಾತಾಡಿರೋದು.
ಹಾಂ,
ಅಕ್ಕ ನಕ್ಕೋಡಕ್ಕ ನೀನು. ಎಂತೆಂತದೇ ನಗ್ಸಿದೀನಿ, ನೀನು ನಗ್ಸಕ್ಕಾಗಲ್ವಾ?
ನಕ್ಬಿಡಕ ನಕ್ಬಿಡಕ.
ಆ, ಅಕ್ಕ ನಗಕ್ಕ ನೀನು. ಅಕ್ಕ ನಗಕ, ಅಕ್ಕ ಅಕ್ಕ ನೋಡಕ, ನಗಕ ನಗಕ.
ಪಾಪ ಟಚ್ ಮಾಡ್ತಿದ್ದಾಳೆ ಅವಾಗ್ಲಿಂದ.
ಅಕ್ಕ ನೋಡಕ. ಏನು ಏನು? ಆ?
ವೆಂಕಟೇಶ್ ಸಾಂಬಾರ್ ವೆಂಕಟೇಶ್ ಸಾಂಬಾರಿಂದ ನಾನೇ ಕೈ ಅಡ್ಡ ಇಟ್ಕೊಂಡು ನಕ್ಕಲ್ಲ ಅವಳು ಕೆಮ್ಮ ನಿಜ
ಪಪ್ಪ ಪಪ್ಪ, ಕೆಂಪಂತೂ ಕೆಂಪೆ, ನನ್ನ ಇಷ್ಟ.
ಇಲ್ಲ ಇಲ್ಲ.
ಕೆಮ್ಮ ಬಂಟು ಕೆಮ್ಮದ ನೀನು. ಹೌದು, ಕೆಮ್ಮ ಬಂದ ನಿನಗೆ.
ಹಾಂ ಹಾಂ ಪ್ರೀತಿಯಿಂದ ಮಾತಾಡಿದ್ರೆ ಮಗು ಥರ ಮಾತಾಡ್ತೀರ.
ಮಶ್ರೂಮ್ ರೈಸ್ ಇದೆಯಾ? ನನ್ ಮತ್ತೆ ಬೇಕು.
ನನಗೆ ಬೇಡ, ಬೇಕು.
ನಾನು ಮಶ್ರೂಮ್ ರೈಸ್ ಬೇಕು, ಮಶ್ರೂಮ್ ರೈಸ್ ಬೇಕು. ಮಶ್ರೂಮ್ ಐತೆ.
ಒಳ್ಳೆ ಪಾಪು, ಏನು ಮಾಡ್ತಿದ್ದೆ ನೀನು? ನೀನು ಒಳ್ಳೆ ಪಾಪು, ಏನು ಮಾಡ್ತಿದ್ದೆ ಕಂದ?
ಬಾಯ್ ಸ್ಮೆಲ್.
ನಿನಗೆ ನನ್ನ ಮುಖ ನೋಡೋದು ಧೈರ್ಯ ಇಲ್ಲ ಕಂದ.
ನೆಕ್ಸ್ಟ್ ಮಾತಾಡೋ ಔಟೆ ಗೊಂಬೆ.
ಮೂರನೇ ಸತಿ ಮೂರನೇ ಸತಿ ಬಂದ್ಮೇಲೆ ಔಟು ಒಂದು.
ಹಾಂ ಹಾಂ ಲಾಸ್ಟ್ ಚಾನ್ಸ್.
ನೀನು ಹಿಂಗೆ ಬಂದ್ಬಿಟ್ರೆ
ನಾವು ಔಟ್ ನಗಿಸ ಮುಟ್ಟಂಗಿಲ್ಲ ಅಷ್ಟೇ. ಇವಾಗ ಸ್ಟಾರ್ಟ್.
ಹತ್ರ ಬರಂಗಿಲ್ಲ, ಮುಟ್ಟಂಗಿಲ್ಲ.
ಔಟು ಔಟು ಮಾತಾಡೋ ಔಟು ಅಂತ ಹೇಳಿದ್ದೀನಿ.
ನಾಲ್ಕು ಸತಿ ಮಾತಾಡೋಳೆ.
ಹಾಂ, ಮತ್ತೆ ಅವ್ರು ಮಾತಾಡಲ್ಲ ನಿಂತರ. ಇನ್ನು ಹತ್ರಕ್ಕೆ ಬರು, ದೂರ ಆಗುತ್ತೆ, ಕ್ಯಾಮ್ರಾ ಬರುತ್ತೆ. ಹತ್ರಕ್ಕೆ ಬರುವ ಜಾಸ್ತಿ ನೀನು ಹತ್ರಕ್ಕೆ ಹಿಂದಕ್ಕೆ ಬಂತು.
ಯಾರು ನಾನಾ?
ಹಾಂ, ಸಾಕು ಗೊಂಬೆ ಹತ್ರಕ್ಕೆ. ಹಾಂ,
ಆ ಥರ ಮಾಡಂಗಿಲ್ಲ.
ಟಚ್ ಮಾಡಿಲ್ಲ ನಾನು. ನೀನ್ ಹೇಳ್ಬೇಕಲ್ಲ ಯಾಕ್ ಮಾಡ್ಬಾರ್ದು. ಹಿಂಗೆ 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 ಹಿಂಗೆಲ್ಲ ಹಿಂಗೆ ಕಿವಿ ಹತ್ರ ಬಂದು ನನಗೆ.
ಟಚ್ ಆಗಿಲ್ಲ.
ನೀನ್ ಡೈರೆಕ್ಟ್ ಟಚ್ ಮಾಡು.
ಇನ್ನೊಂದು ಮಿನಿಟ್ ಐತೆ, ಏನು ಮಾಡ್ತೀನಿ ಮಾಡು. ಔಟ್ ಇಲ್ಲ ಅಂದ್ರೆ
ನೀನಂದ್ರೆ ನಿಮ್ ತಮ್ಮ ಅಂದಿದ್ದು. ಓ.
ಔಟ್ ಔಟ್ ಔಟ್. ಯಾಕೊಂಬೆ ಔಟು?
ಒಪ್ಕೊಂತೀನಿ, ಮತ್ತೆ ಒಪ್ಕೊಂತೀನಿ.
ಓಕೆ ಓಕೆ ಡನ್.
ಏಳು ಏಳು.
ಇಬ್ಬರು.